ನಮಸ್ಕಾರ ಸ್ನೇಹಿತರೆ, ನಾನು ಮೋಹನ್ ಮರಳಗಾಲ. ಈ ದಿನ ನಮ್ಮ ಆತ್ಮೀಯರು ಪೊಲೀಸ್ ಸಿಬ್ಬಂದಿಗಳಾದಂತಹ ಕಲ್ಕುಣಿ ಲೋಕೇಶ್ರವರು ನನಗೊಂದು ಸಾಹಿತ್ಯವನ್ನು ಕಳಿಸ್ಕೊಟ್ಟಿದ್ದಾರೆ. ಅಳಬೇಡ ತಂಗಿಯವ್ವ ನೀನು, ಎಷ್ಟೇ ಕಷ್ಟಗಳು ಬಂದ್ರೂ ಆ ಕಷ್ಟಗಳೇ ನಿನ್ನ ಕಲ್ಲಾಗಿ ನೋಡುವೆವು, ಈ ಕಲ್ಲುಗಳೇ ನಿನ್ನ ದೇವತೆ ಮಾಡುವೆವು. ಅಣ್ಣ ತಂಗಿ ಕಷ್ಟದಲ್ಲಿದ್ದಾಗ ಅವಳಿಗೆ ಸಾಂತ್ವನ ಹೇಳುವಂಥ ಆ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ ನಮ್ಮ ಕಲ್ಕುಣಿ ಲೋಕೇಶ್ರವರು. ಆ ಒಂದು ಗೀತೆಗೆ ಆ ಸ್ವರ ಸಂಯೋಜನೆ ಮಾಡುವಂಥ ಅವಕಾಶ ನನಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಈ ಒಂದು ಗೀತೆಯನ್ನು ಹಾಡ್ತಾ ಇದ್ದೇನೆ, ಕೇಳೋಣ ಬನ್ನಿ. ಅಳಬೇಡ ತಂಗ್ಯವ್ವ ನೀನು, ಎಷ್ಟೇ ಕಷ್ಟಗಳು ಬಂದ್ರೂನು, ಅಳಬೇಡ ತಂಗ್ಯವ್ವ ನೀನು, ಎಷ್ಟೇ ಕಷ್ಟಗಳು ಬಂದ್ರೂನು, ಆ ಕಷ್ಟಗಳೇ ನಿನ್ನ ಕಲ್ಲಾಗಿ ನೋಡುವೆವು, ಆ ಕಷ್ಟಗಳೇ ನಿನ್ನ ಕಲ್ಲಾಗಿ ನೋಡುವೆವು, ಈ ಕಲ್ಲುಗಳೇ ನಿನ್ನ ದೇವತೆ ಮಾಡುವೆವು. ಅಳಬೇಡ ತಂಗ್ಯವ್ವ ನೀನು, ಎಷ್ಟೇ ಕಷ್ಟಗಳು ಬಂದ್ರೂನು, ಅಳಬೇಡ ತಂಗ್ಯವ್ವ ನೀನು. ಗಂಡ ಕುಡುಕನೆಯಾಗಲಿ ಅವನು ಬಡವನೆಯಾಗಲಿ, ಹಟ್ಟಿಯ ವಿಷಯ ಬೀದಿಗೆ ತರಬೇಡ ತಂಗಿ. ತಂಗಿ ಗಂಡ ಕುಡುಕನೆಯಾಗಲಿ ಅವನು ಬಡವನೆಯಾಗಲಿ, ಹಟ್ಟಿಯ ವಿಚಾರ ಬೀದಿಗೆ ತರಬೇಡ. ನೀನು ಬೀದಿಗೆ ತಂದರು ಸರಿಯೇ, ತವರು ಮನೆಗೆ ತರಬೇಡ ತಂಗಿ, ತವರು ಮನೆಗೆ ತರಬೇಡ ತಂಗಿ. ಅಳಬೇಡ ತಂಗ್ಯವ್ವ ನೀನು, ಎಷ್ಟೇ ಕಷ್ಟಗಳು ಬಂದ್ರೂನು, ಅಳಬೇಡ ತಂಗ್ಯವ್ವ ನೀನು. ಕಷ್ಟಕ್ಕೆ ಕಣ್ಣಿಲ್ಲ, ಇಷ್ಟಕ್ಕೆ ಸುಖವಿಲ್ಲ, ಪಾಲಿಗೆ ಬಂದಿದ್ದು ಪಂಚಾಮೃತ ತಂಗಿ.
ತಂಗಿ. ಕಷ್ಟಕ್ಕೆ ಕಣ್ಣಿಲ್ಲ, ಇಷ್ಟಕ್ಕೆ ಸುಖವಿಲ್ಲ, ಪಾಲಿಗೆ ಬಂದಿದ್ದು ಪಂಚಾಮೃತ ತಂಗಿ. ಕಂಡವರ ಕರುಣೆಗೆ ನನ್ನವರ ಕಣ್ಣೀರಿಗೆ, ಕಂಡವರ ಕರುಣೆಗೆ ತನ್ನವರ ಕಣ್ಣೀರಿಗೆ, ಸುಮ್ಮನಿದ್ರೆ ಜೀವನ ನಡೆಯುತ್ತಾ, ಸುಮ್ಮನಿದ್ರೆ ಜೀವನ ನಡೆಯುತ್ತಾ. ಅಳಬೇಡ ತಂಗ್ಯವ್ವ ನೀನು, ಎಷ್ಟೇ ಕಷ್ಟಗಳು ಬಂದ್ರೂನು ಅಳಬೇಡ ತಂಗ್ಯವ್ವ ನೀನು, ಎಷ್ಟೇ ಕಷ್ಟಗಳು ಬಂದ್ರೂನು ಆ ಕಷ್ಟಗಳೇ ನಿನ್ನ ಕಲ್ಲಾಗಿ ನೋಡುವೆವು, ಈ ಕಲ್ಲುಗಳೇ ನಿನ್ನ ದೇವತೆ ಮಾಡುವೆವು. ಅಳಬೇಡ ತಂಗ್ಯವ್ವ ನೀನು, ಎಷ್ಟೇ ಕಷ್ಟಗಳು ಬಂದ್ರೂನು ಅಳಬೇಡ ತಂಗ್ಯವ್ವ ನೀನು. ಆ ಆ.